ಕಲ್ಕುಣಿಯಲ್ಲೂ ಶಾಂತಿ ಕದಡಿದ ಪೊಲೀಸರು. ವಿಚಾರಣೆಗಾಗಿ ಒಳ ರೋಗಿಗಳನ್ನೇ ಠಾಣೆಗೆ ಕರೆದರು. ಹೆಣ ಹುರುಳಿತು, ಕಲ್ಕುಣಿ ಕೆರಳಿತು. ನಮಸ್ಕಾರ ಸ್ನೇಹಿತರೆ, ದೇಶದ ಸ್ವಾತಂತ್ರ್ಯಕ್ಕಾಗಿ ಜನರನ್ನು ಒಗ್ಗೂಡಿಸಲು ಬಾಲಗಂಗಾಧರ ತಿಲಕರು ಆರಂಭಿಸಿದ ಗಣೇಶನ ಉತ್ಸವ ಇಂದು ಕೋಮುಗಲಭೆ, ಜಾತಿ ಸಂಘರ್ಷ, ಮೋಜು ಮಸ್ತಿ ಮತ್ತು ರಾಜಕಾರಣಕ್ಕೆ ಅಸ್ತ್ರವಾಗ್ತಿರೋದು ಘೋರ ದುರಂತ. ಹೌದು, ಎಲ್ಲರನ್ನೂ ಒಗ್ಗೂಡಿಸುತ್ತಿದ್ದ ಗಣೇಶ ಈಗ congress ಪಕ್ಷಕ್ಕೆ ವಿರೋಧಿಯಾದರೆ bjp ಮತ್ತು jds ಪಕ್ಷಗಳಿಗೆ ಮಿತ್ರನಾಗಿದ್ದಾನೆ. nagamangala ದಲ್ಲಿ ರಾಜಕೀಯ ನಾಯಕರ ಕೃಪಾಪೋಷಿತ ನಾಟಕ ಮಂಡಳಿಯಿಂದ ನಡೆದ ಘಟನೆ ಎಲ್ಲರಿಗೂ ಗೊತ್ತಿದೆ. ಇದೊಂದು ಸಣ್ಣ ಘಟನೆ ಅಂತ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಪ್ರಮಾಣ ಪತ್ರ ಕೊಟ್ಟಿದ್ರೆ ಕೇಂದ್ರ ಸಚಿವ ಎಚ್ ಡಿ kumarswamy ಸರಿಯಾಗಿ ಜಾಡಿಸಿದ್ದಾರೆ.
ಈ ರೀತಿಯ ಒಂದು ಘೋಷಣೆಗಳು ಕೂಗ್ತಕ್ಕಂಥದ್ದು ಒಂದೊಂದು ಬಾರಿ ಘರ್ಷಣೆಗೆ ಎಡೆ ಮಾಡಿಕೊಡ್ತಕ್ಕಂಥದ್ದೇನಿದೆ. ರಾಜ್ಯದಲ್ಲಿ ಕೆಲವು ಎರಡು ಮೂರು ಜಿಲ್ಲೆಗಳು ಹೊರತುಪಡಿಸಿ ಗಣೇಶನ ವಿಸರ್ಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಸಮಾಜ, ಹಿಂದೂ ಸಮಾಜಗಳು ಮತ್ತು ಮತ್ತೊಂದು ಸಮಾಜ ಏನಿದೆ, ಆ ಸಮಾಜದವರು ಅವರು ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯ ಸಾಮರಸ್ಯದಲ್ಲಿ ಈ ರಾಜ್ಯದಲ್ಲಿ ಒಂದು ಹೊಂದಾಣಿಕೆಯಿಂದ ಹೋಗ್ತಕ್ಕಂಥ ರಾಜ್ಯ ಇದೆ ಪ್ರಮುಖವಾಗಿ ನನ್ನ ಅಭಿಪ್ರಾಯ.
ಅಂದರೆ ಈ ಸರ್ಕಾರ ಒಂದು ಕೋಮನ್ನು ಓಲೈಸುವ ಸಲುವಾಗಿ ಮಾಡಿರುವ ಷಡ್ಯಂತ್ರ ಇದು ಎಂಬುದು ಸ್ಪಷ್ಟ. ಇರಲಿ, ರಾಜಕಾರಣಕ್ಕೋಸ್ಕರ ಪೊಲೀಸರನ್ನು ಬಳಸಿಕೊಂಡು ಒಂದು ಗ್ರಾಮದ ಶಾಂತಿ ಕದಡಿದ ಮತ್ತೊಂದು ಘಟನೆ ಇದೆ. ಅದು ಇದೇ ಗಣೇಶನ ವಿಚಾರಕ್ಕೆ ನಡೆದಿದೆ. ಸ್ನೇಹಿತರೆ, ಅದು ಮಳವಳ್ಳಿ ತಾಲೂಕಿನ ಕಿರುಗಾವಲು ಪೊಲೀಸ್ ಠಾಣಾ ವ್ಯಾಪ್ತಿಯ ಕಲ್ಕುಣಿ ಗ್ರಾಮ. ಮಂಡ್ಯ ಮತ್ತು ಮೈಸೂರು ಜಿಲ್ಲೆಯ ಗಡಿ ಗ್ರಾಮವಾದ ಕಲ್ಕುಣಿಯಲ್ಲಿ ಬಹುಸಂಖ್ಯಾತರು ಗಂಗಾಮತಸ್ಥರು. ಈ ಊರಲ್ಲಿ ಗಣೇಶನ ಹಬ್ಬದ ಸಂದರ್ಭದಲ್ಲಿ ಬೆಟ್ಟದ ವಡ್ಗಲ್ ರಂಗಸ್ವಾಮಿ ದೇವಸ್ಥಾನದಲ್ಲಿ ಲಕ್ಷಗಟ್ಟಲೆ ಈಡುಗಾಯಿ ಒಡೆಯುವ ಪದ್ಧತಿ ಇದೆ. ಅದೇ ರೀತಿ ಈ ಗಣೇಶನ ಹಬ್ಬ ಅಂದರೆ ಸೆಪ್ಟೆಂಬರ್ ಎಂಟರಂದು ರಂಗನಾಥ ಸ್ವಾಮಿ ದೇವಸ್ಥಾನದ ಸನ್ನಿಧಿಯಲ್ಲಿ ಈಡುಗಾಯಿ ಒಡೆಯುವಾಗ ಸ್ವಾಭಿಮಾನಿ ಹುಡುಗರು ಕಲ್ಕುಣಿ ಎಂಬ ಗುಂಪಿನವರು ಮತ್ತು ಅದೇ ಗ್ರಾಮದ ಕೆಲವರ ನಡುವೆ ಪೊಲೀಸರ ಸಮ್ಮುಖದಲ್ಲಿಯೇ ಸಣ್ಣ ವಿಚಾರಕ್ಕೆ ಮಾತಿನ ಚಕಾಮಕಿ, ತಳ್ಳಾಟ, ನೂಕಾಟ ನಡೆದಿದೆ. ಅದನ್ನು ಹೋಂಗಾರ್ಡ್ ಒಬ್ಬರು ಮೊಬೈಲಲ್ಲಿ ಚಿತ್ರೀಕರಿಸಿಕೊಂಡರು. ಆದರೆ ಪೊಲೀಸರು ಮೂಕ ಪ್ರೇಕ್ಷಕರಂತೆ ನಿಲ್ಲುವ ಬದಲಿಗೆ ತಮ್ಮ ಕರ್ತವ್ಯ ಮಾಡಿದರೆ ಮುಂದೆ ಹೇಳುವಂಥ ಅಥವಾ ನಾವು ಸುದ್ದಿ ಮಾಡುವಂಥ ಘಟನೆ ನಡೀತಿರಲಿಲ್ಲ.
ಇಲ್ಲ, ನಮ್ಮ ನಾವು ಪೂಜೆ ಮಾಡ್ಕೊ ಬಂದು ಊರಲ್ಲಿ ಬಂದು ಕಿಣಿಕೊಂಡು ಹೊಡಿಲೇಬೇಕು ಅನ್ಕೊಂಡು ಹೊಡೆದವ್ರು ಸರ್.
ಹಾಂ ಹಾಂ ಹಾಂ
ಇಲ್ಲಿ ನಮ್ಮ ಹುಡುಗರು ಯಾರೋ ಹಿಡ್ಕೊಂಬಿಟ್ರೆ ನಾನು ಬಿಡ್ಸೋಕ್ಕೆ ಅಂದ್ಬಿಟ್ಟು ಹಿಂಗೆ ಹೋದೆ.
ಹ್ಞೂ
ಆ ಕಡೆಯಿಂದ ಒಂದು ಕಲ್ಲು ಬಂದು ನನಗೆ ಉದ್ದೇಶಪೂರ್ವಕವಾಗಿ ಇಲ್ಲಿ ಕೈಗೆ ಇದಕ್ಕೆ ಎರಡು ಕಲ್ಲೆಲ್ಲ ಹೊಡೆದ್ರು ಯಾರೋ.
ಹ್ಞೂ
ನಮ್ಮ ತಂದೆಯವ್ರು ಹೊಡ್ರು. ನಮ್ಮ ತಂದೆಗೆ ಕತ್ತನ್ ಪಟ್ಟಿ ಎಲ್ಲ ಹಿಡ್ಕೊಂಡಾಗ ಯಾರು ಹೊಡಿತಿದ್ಯ, ಯಾರು ಹೊಡಿತಿದ್ಯಾ ಅಂತ ಅವಾಗ ಎಲ್ಲ ಸೇರ್ಕೊಂಡು ಗುಂಪಲ್ಲಿ ಹೊಡೆದ್ರು ಸರ್.
ಹಾಂ ಹಾಂ.
ಪೊಲೀಸರು ಮೌನವಾಗಿದ್ದ ಪರಿಣಾಮ ಸ್ವಾಭಿಮಾನಿ ಹೆಸರಿನ ತಂಡದ ಪವನ್ ಕುಮಾರ್, ಜಯಶಂಕರ್, ಚಂದು, ನಾಗರಾಜು, ಭರತ್, ದಿಲೀಪ್, ಸಿದ್ದರಾಜು, ರಜತ್ ಮತ್ತಿತರರು ಸಂಜೆ ಐದು ಗಂಟೆಯಲ್ಲಿ ತಮ್ಮದೇ ಗ್ರಾಮದ ಶಶಿಕುಮಾರ್, ನಂಜುಂಡಯ್ಯ, ಆನಂದ ಎಂಬುವರ ಮೇಲೆ ಕಲ್ಲು, ದೊಣ್ಣೆ, ಬಿಯರ್ ಬಾಟಲ್ಗಳಿಂದ ಹಲ್ಲೆ ಮಾಡಿದ್ದಾರೆ. ಗಲಾಟೆ ಬಿಡಿಸಿದ ಸ್ಥಳೀಯರು ಮತ್ತು ಸಂಬಂಧಿಕರು ಗಾಯಾಳುಗಳನ್ನು ಮಳವಳ್ಳಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ.
ಹಾಂ ಹಾಂ ಹಾಂ
ಅವ್ರ ಅಣ್ಣ ಅವಾಜ್ ಹಾಕಿದ್ದಕ್ಕೆ ಬೆಳಗ್ಗೆ ನಮ್ಮ ಮಾವರು ಬಂದು ಕಂಪ್ಲೇಂಟ್ ಕೊಟ್ಟೋದಕ್ಕೆ ಸಂಜೆ ಕಿರಿಕ್ ಮಾಡಿದ್ರು ಸರ್. ಬೆಟ್ಟದ ಮೇಲೆ ಮಾಡಕ್ಕೆ ಮಾಡಿದ್ರು, ನಾವೇ ಸುಮ್ಮ ಬಂದ್ಬಿಟ್ಟು ಅಯ್ಯೋ ಏಸ್ಗೆ ಕಂಡು ದೂರ ಇರ್ಬೇಕು ಅಂದ್ಬಿಟ್ಟು ಬಂದ್ಬಿಟ್ಟು ಸರ್.
ಹಾಂ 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 ನಿಮ್ಮ ತಲೆಗೆ ಹೊಡೆದವ್ರು ಯಾರು?
ಅವಾಗ ಇಲ್ಲಿ ಬಂದು ಗಲಾಟೆ ಆಯಿತು ಸರ್. ನನ್ನ ತಲೆಗೆ ಅಲ್ಲಿ ಗುಂಪಲ್ಲಿ ಹೊಡೆದ್ರು ಸರ್. ಗಾ ಬಾಟ್ಲಲ್ಲಿ ಇವನು ಯಾರು ಅಪ್ಪು ಅಪ್ಪು ಬಂದು ಬಾಟ್ಲಲ್ಲಿ ನಮ್ಮ ಭಾವಂಗೆ ಹೊಡೆದ.
ಹಾಂ ಹಾಂ
ನಮ್ಮ ಭಾವನ್ ಬಿಡ್ಸಕ್ಕೆ ಹೋದಕ್ಕೆ ನನ್ಗೆ ಹೊಡೆದ್ರು ಸರ್. ನಾನು ಕೆಳಗೆ ಹಾಕೊಂಬಿಟ್ಟಿದ್ರು ಸರ್.
ಹೌದಾ? ಹಾಂ ಹಾಂ ಹಾಂ
ಅವಾಗ ನಾನು ಎತ್ತಕ್ಕೆ ಬಂದ ತಕ್ಷಣ ನಮ್ಮ ತಾತಂಗೆ ಹೊಡೆದ್ರು ಕಲ್ಲಲ್ಲಿ ಬಾಟ್ಲಲ್ಲಿ. ಅವಾಗ ಬೆಳ್ಳು ಓಪನ್ ಆಯಿತು ಸರ್. ಇಲ್ಲಿ ಇಲ್ಲಿಗೆ ಓಪನ್ ಆಗೈತೆ.
ಹೆಸರುಗಳು ಸರಿಯಾಗಿ ಗೊತ್ತಿಲ್ಲ ಅಣ್ಣ.
ಹಾಂ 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 ಮೆನ್ಷನ್ ಮಾಡಿದ್ದೀರಾ?
ಎಲ್ಲ ಕಂಪ್ಲೇಂಟಲ್ಲಿ ರಿಜಿಸ್ಟರ್ ಎಲ್ಲ.
ಒಟ್ಟಲ್ಲಿ ಹೊಡೆದವ್ರು ಯಾರು ಅಂತ ಮುಖ ಗೊತ್ತು ನಿಮಗೆ, ಹೆಸರುಗಳು ಸ್ವಲ್ಪ ಕನ್ಫ್ಯೂಸ್ ಅಷ್ಟೇ.
ಹಾಂ, ಗೊತ್ತು, ನೋಡಿದ್ದೀನಿ ಎಲ್ಲ. ಕನ್ಫ್ಯೂಸ್ ಅಷ್ಟೇ.
ಹಾಂ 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 ತ ಜೋರಾಗಿ ಏಟಾಗಿದೆ ತಲೆಗೆ?
ಜೈಸಂದ್ರ, ಭರತ. ಹಾಂ ಸರ್, ಇಲ್ಲಿ ಮೂರು ಶು ಇದಾಕವ್ರೆ, ಹೊಲಿಗೆ ಹೊಲಿಗೆ ಹಾಕವ್ರೆ.
ಹೊಲಿಗೆ ಹಾಕಿದಾರಾ? ಸರಿ, ಆಸ್ಪತ್ರೆಯಲ್ಲಿ ಇರ್ದೇನೆ ಯಾಕೆ ಇಲ್ಲಿ ಸ್ಟೇಷನ್ ಹತ್ರ ಬಂದಿದ್ದೀರಾ?
ಇಲ್ಲಿ ಕರೆಸಿದ್ರು ಸರ್, ಅದಕ್ಕೆ ಬಂದೆ ಅದಕ್ಕೆ ಬಂದೆ.
ಕರ್ಸಿದ್ರು ಅದಕ್ಕೆ ಬಂದ್ರಾ?
ಅಳ್ಳಾಡಿಸಿಕೊಂಡು ಬಂದ ಪಿ ಎಸ್ ಐ. ಸ್ನೇಹಿತರೆ, ಆವತ್ತು ಭಾನುವಾರ ಕಿರುಗಾಲು ಪೊಲೀಸ್ ಠಾಣೆಯ ಪಿ ಎಸ್ ಐ ರವಿಕುಮಾರ್ ಆ ದಿನ ರಜೆಯಲ್ಲಿ ಇದ್ದರೋ ಇಲ್ವೋ ಗೊತ್ತಿಲ್ಲ. ಮಂಡ್ಯದಲ್ಲಿ ಬಾಡಿಗೆ ಮನೆ ಮಾಡಿಕೊಂಡಿರೋ ಅವರು ರಾತ್ರಿ ಏಳು ಮೂವತ್ತಕ್ಕೆ ಠಾಣೆಗೆ ಬಂದರು. ಬಂದವರು ಪೆಟ್ಟು ತಿಂದು ಒಳರೋಗಿಗಳಾಗಿ ಚಿಕಿತ್ಸೆ ಪಡೆಯುತ್ತಿದ್ದ ಗಾಯಾಳುಗಳ ಹೇಳಿಕೆ ಪಡೆಯಲು ಮಳವಳ್ಳಿ ಆಸ್ಪತ್ರೆಗೆ ಹೋಗಲಿಲ್ಲ. ಬದಲಿಗೆ ಕಿರ್ಗಾಲು ಪೊಲೀಸ್ ಠಾಣೆಗೆ ಕರೆಸಿಕೊಳ್ಳುವ ಮೂಲಕ ತಾನು ಸಾರ್ವಜನಿಕರ ಸೇವಕನಲ್ಲ, ಸರ್ವಾಧಿಕಾರಿ ಎಂಬುದನ್ನು ನಿರೂಪಿಸಿದರು. ಸ್ನೇಹಿತರೆ, ಈ P S I corona lockdown ಸಂದರ್ಭದಲ್ಲಿ ಅಭಿಮಾನಿಗಳನ್ನು ಕರೆಸಿಕೊಂಡು ಠಾಣೆಯಲ್ಲೇ ಕೇಕ್ ಕತ್ತರಿಸಿ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ರು. ಮಾಸ್ಕ್, ಸಾಮಾಜಿಕ ಅಂತರ ಯಾವುದು ಇವರಿಗೆ ಅನ್ವಯಿಸಿರಲಿಲ್ಲ. ಅಂದರೆ ಇವರು ಎಷ್ಟು ಪವರ್ಫುಲ್ ಅಂತ ತಿಳ್ಕೊಳ್ಳಿ. ಓಕೆ, ಠಾಣೆಗೆ ಗಾಯಾಳುಗಳನ್ನು ಕರೆಸಿ ಹೇಳಿಕೆ ಪಡೆದ ಸಾಹೇಬರು ಹಲ್ಲೆ ಮಾಡಿದವರನ್ನು ಕರೆಸಿ ತಿಳಿ ಹೇಳಿ ಕಳಿಸಿದರೆ ಒಂದು ಜೀವ ಉಳಿಸಬಹುದಿತ್ತು. ಆದರೆ ರಾಜಕೀಯ ಒತ್ತಡಕ್ಕೆ ಮಣಿದ್ರೋ ಏನೋ ಗೊತ್ತಿಲ್ಲ. ಪರಿಣಾಮ ಸಾಹೇಬರಿಂದಾಗಿ ಗ್ರಾಮದ ಮರಿಜೋಗಯ್ಯ ಎಂಬುವರ ಪುತ್ರ ಪವನ್ ಹೆಣ ಹುರುಳಿತು. ಪವನ್ ಸ್ವಾಭಿಮಾನಿ ಹುಡುಗರು ಕಲ್ಕುಣಿ ತಂಡದ ಸದಸ್ಯ. ಹಲ್ಲೆ ಪ್ರಕರಣದ ಬಳಿಕ ಗ್ರಾಮಸ್ಥರು ಆತನಿಗೆ ನಾಲ್ಕು ಏಟು ಕೊಟ್ಟು ಮನೆಗೆ ಕಳಿಸಿದರು. ಮಾರನೇ ದಿನ ಅಂದರೆ ಸೆಪ್ಟೆಂಬರ್ ಒಂಬತ್ತರ ಸಂಜೆ ಐದು ಮೂವತ್ತರಲ್ಲಿ ಗ್ರಾಮದ ಹೊರವಲಯದ ಮರವೊಂದಕ್ಕೆ ಆತ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಮೂಲಗಳ ಪ್ರಕಾರ ಆತನ ಪುಂಡಾಟದಿಂದ ಬೇಸತ್ತಿದ್ದ ತಂದೆ ಬೈದಿದ್ದರಿಂದ ಆತ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಆದರೆ ರಾಜಕೀಯ ದಾಳ ಉರುಳಿಸಿದ್ದ ದುರುಳರಿಂದಾಗಿ ಎಂಟು ಅಮಾಯಕರ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖ. ಈಗ ಆ ಎಂಟು ಜನರ ಮನೆಯಲ್ಲಿ ನೆಮ್ಮದಿ ಕದಡಿದೆ. ಮಾತ್ರವಲ್ಲ, ಗ್ರಾಮದಲ್ಲಿ ದ್ವೇಷದ ವಾತಾವರಣ ಮಡುಗಟ್ಟಿದೆ. ಶಾಂತಿ ಹುಟ್ಟು ಹಾಕಬೇಕಾದ ಪೊಲೀಸರ ದುಷ್ಕೃತ್ಯದಿಂದ ಕಲ್ಕುಣಿಯಲ್ಲಿ ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಇಂಥ ಸನ್ನಿವೇಶಕ್ಕೆ ಕಾರಣವಾದವರು ಜಲಪಾತೋತ್ಸವದಲ್ಲಿ ಸಂಭ್ರಮ ಮಾಡುತ್ತಿದ್ದಾರೆ ಎಂದು ಜನತೆ ಕಿಡಿಕಾರುತ್ತಿದ್ದಾರೆ. ಇನ್ನಾದರೂ ಹೊಲಸು ರಾಜಕಾರಣ ನಿಲ್ಲಲಿ, ಜನರ ಬದುಕು ನೆಮ್ಮದಿಯಾಗಿರಲಿ ಎಂಬುದು ಪರ್ವ ಟಿವಿಯ ಆಶಯ. ಸ್ನೇಹಿತರೆ, ನಮ್ಮ ಪರ್ವ ಡಿಜಿಟಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಧನ್ಯವಾದಗಳು.